ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ 17ನೇ ಕಂತಿನ ಹಣ ನಿನ್ನೆ ಈ ಒಂದು ಜಿಲ್ಲೆಗಳಿಗೆ ಹಣ ಜಮಾ ಆಗಿದೆ. ಅದೇ ರೀತಿ ಇವತ್ತು ಈ 15 ಜಿಲ್ಲೆಗಳಿಗಾದ್ರೂ ಹಣ ಜಮಾ ಆಗುತ್ತಂತ ಹೇಳ್ಬಿಟ್ಟು ಅಪ್ಡೇಟು ಲೇಟೆಸ್ಟ್ ಆಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿದ್ದಾರೆ. ಸೊ ಹಾಗಾದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿರುವಂತಹ ಮಾಹಿತಿ ಏನು? ಸೊ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಈಗ 18ನೇ ಕಂತಿನ ಹಣದ ಬಗ್ಗೆನೂ ಕೂಡ ಲೇಟೆಸ್ಟ್ ಆಗಿ ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಹಾಗೆ 18 ಮತ್ತು 19ನೇ ಕಂತಿನ ಹಣದ ಬಗ್ಗೆ ಮಾತುಕತೆ ಮಾಡೋಣ. ಸೊ ಎಲ್ಲ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಬರ್ತಕ್ಕಂತಹ ಮಾಹಿತಿ ಏನಿದೆ ನೋಡಿ, ಎಲ್ಲ ಕೂಡ ಹೆಕ್ಕಿ ತಂದು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಸೊ ಟೋಟಲಿ ವಿಡಿಯೋನ ಕಂಪ್ಲೀಟ್ ಆಗಿ ವಾಚ್ ಮಾಡಿದ್ರೆ ಎಲ್ಲ ಕೂಡ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ದಯವಿಟ್ಟು ಇದೇ ರೀತಿ ಲೇಟೆಸ್ಟ್ ಆಗಿ ಅಪ್ಡೇಟ್ ಅನ್ನ ಕೊಡ್ತಾ ಇರ್ತೀವಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಡೈರೆಕ್ಟ್ ಆಗಿ ಟಾಪಿಕ್ಗೆ ಬಂದ್ಬಿಡ್ತೀನಿ ವೀಕ್ಷಕರೇ. ಈ ಒಂದು ಗೃಹಲಕ್ಷ್ಮಿ ಯೋಜನೆಗಾಗಿ ನೀವು 16ನೇ ಕಂತಿನ ಹಣವನ್ನ ಪಡ್ಕೊಂಡ್ರಿ. ಕೊನೆಯದಾಗಿ ಈಗ 17ನೇ ಕಂತಿನ ಹಣ ಇದೀಗನೇ ಪ್ರಾರಂಭವಾಗಿದೆ. ಸೊ 2-3 ದಿನ ಆಯ್ತು ಜಮಾ ಆಗ್ಲಿಕ್ಕೆ, ನಿಮಗೆ ಸ್ಪೀಡ್ ಆಗಿ ಜಮಾ ಆಗ್ತಾ ಇದೆ, 2 ದಿವಸ ಆಯ್ತು. ಸೊ ಅಂಥದ್ರಲ್ಲಿ ಈಗ ಯಾವ ಯಾವ ಜಿಲ್ಲೆಗಳಿಗೆ ಹಣ ಬಂದಿದೆ, ಇನ್ನು ಯಾವ ಜಿಲ್ಲೆಗಳಿಗೆ ಹಣ ಬರೋದಿದೆ, ಎಲ್ಲವನ್ನ ಕೂಡ ನಾವು ಒಂದೊಂದಾಗಿ ನೋಡ್ತಾ ಹೋಗೋಣ. ಈಗಾಗಲೇ ಬಹಳಷ್ಟು ಮಹಿಳೆಯರು ಕೂಡ ಕಮೆಂಟ್ ಮಾಡಿದ್ದಾರೆ ಜಮಾ ಆಗಿದೆ ಅಂತ ಹೇಳ್ಬಿಟ್ಟು. 17ನೇ ಕಂತಿನ ಹಣ ಕೂಡ ಜಮಾ ಆಗಿದೆ, ಆದ್ರೆ 18ನೇ ಕಂತಿನ ಹಣ ಜಮಾ ಆಗಿಲ್ಲ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿದ್ದಾರೆ. 18ನೇ ಕಂತಿನ ಬಗ್ಗೆನೂ ಕೂಡ ನಾನು ತಿಳಿಸ್ಕೊಡ್ತೀನಿ. ಮೊದಲು 16 ಮತ್ತು 17ನೇ ಕಂತಿನ ಹಣದ ಬಗ್ಗೆ ವಿಚಾರ ಮಾಡೋದಾದ್ರೆ, ಇಲ್ಲಿ 15ನೇ ಕಂತಿನಲ್ಲಿ ಯಾರು ಹಣವನ್ನ ಪಡ್ಕೊಂಡಿದ್ದೀರಿ ಅವರಿಗೆ ಮಾತ್ರ 16ನೇ ಕಂತಿನ ಹಣ ಪಡ್ಕೊಂಡಿದ್ದೀರಿ. ಯಾಕಂದ್ರೆ ಹಿಂದಿನ ಕಂತುಗಳಲ್ಲಿ ಡಾಕ್ಯುಮೆಂಟ್ಸ್ಗಳು ವೆರಿಫಿಕೇಶನ್ ಆಗಿದ್ದಾವೆ. ಆ ವೆರಿಫಿಕೇಶನ್ ಆದಲ್ಲಿ ಯಾರು ಎಲಿಜಿಬಲ್ ಇದ್ದೀರಾ ಅವರಿಗೆ ಮಾತ್ರ 15 ಮತ್ತು 14ನೇ ಕಂತು ಜಮಾ ಆಗಿತ್ತು. ಅದೇ ರೀತಿಯಾಗಿ 16 ಮತ್ತು ಮುಂದೆ ಬರ್ತಕ್ಕಂತಹ ಎಲ್ಲ ಕಂತುಗಳು ಜಮಾ ಆಗ್ತವೆ. ಒಂದು ವೇಳೆ ನಿಮಗೆ 15ನೇ ಕಂತಿನ ಹಣ ಜಮಾ ಆಗಿಲ್ಲ ಅಥವಾ 15ನೇ ಕಂತು ಬಂದು 16ನೇ ಕಂತಿನ ಹಣ ಬಂದಿಲ್ಲ ಅಂದ್ರೆ ನಿಮಗೆ ಡೆಫಿನೆಟ್ಲಿ ಮುಂದಿನ ಕಂತುಗಳು ಯಾವೂ ಕೂಡ ಜಮಾ ಆಗೋದಿಲ್ಲ. ಹೀಗಾಗಿ ನಿಮ್ಮಲ್ಲಿ ಪ್ರಾಬ್ಲಮ್ ಏನಾಗಿದೆ ಅನ್ನುವಂಥದ್ದನ್ನ ಕಂಡು ಹಿಡ್ಕೊಳ್ಬೇಕು. ನಾನು ಬಹಳಷ್ಟು ವಿಡಿಯೋದಲ್ಲಿ ಹೇಳಿದ್ದೀನಿ. ಯಾಕಂದ್ರೆ ವೀಕ್ಷಕರೇ, ಈಗ ಒಂದು ಕಂತು ಕಳ್ಕೊಂಡ್ಬಿಟ್ರೆ ಮುಂದಿನ ಯಾವ ಕಂತುಗಳು ಕೂಡ ಬರೋದಿಲ್ಲ. ನೀವು ಎಲಿಜಿಬಲ್ ಇಲ್ಲ ಅಂತ ಹೇಳ್ಬಿಟ್ಟು ನಿಮಗೆ ಹಣ ಹಾಕಿರೋದಿಲ್ಲ. ಹೀಗಾಗಿ ನೀವು ಎಲಿಜಿಬಲ್ ಇದ್ದೀರಾ ಇಲ್ವಾ ಅನ್ನುವಂಥದ್ದನ್ನ ನೀವೇ ಕಂಡು ಹಿಡ್ಕೊಳ್ಬೇಕಾಗತ್ತೆ. ಅದನ್ನ ಮುಖ್ಯವಾಗಿ ಮೊದಲು ಕಂಡು ಹಿಡಿಯೋ ಕೆಲಸವನ್ನ ಮಾಡ್ಕೊಳ್ಬೇಕು. ತದನಂತರ ನೀವು ಹಣ ಜಮಾ ಮಾಡ್ತಾರೆ ತಾನೇ. ಮತ್ತೆ ಈಗ ಆ ಒಂದು ಪ್ರಾಬ್ಲಮ್ ಕಂಡು ಹಿಡ್ಕೊಳ್ಳೋದು ಹೇಗೂ, ಅದಕ್ಕೆ ಸೊಲ್ಯೂಷನ್ ಪಡ್ಕೊಳ್ಳೋದು ಹೇಗೆ ಅನ್ನುವಂಥದ್ದನ್ನು ನಿಮಗೆ ಗೊತ್ತಾಗಬೇಕಂದ್ರೆ ಡಿಸ್ಕ್ರಿಪ್ಷನಲ್ಲಿ ಒಂದು ವಿಡಿಯೋ ಲಿಂಕನ್ನು ಕೊಟ್ಟಿರ್ತೀನಿ. ಆ ಮೊದಲು ಈ ಒಂದು ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ತದನಂತರ ಆ ಒಂದು ವಿಡಿಯೋನ ನೋಡಿಕೊಂಡು ನೀವು ಎಲಿಜಿಬಲ್ ಇದ್ದೀರಾ ಇಲ್ವಾ ಅಂತ ಕಂಡು ಹಿಡ್ಕೊಂಡು ಅದಕ್ಕೆ ಸೊಲ್ಯೂಷನ್ ಅನ್ನ ಪಡ್ಕೊಳ್ಬಹುದು. ಮತ್ತೆ ಆ ಒಂದು ಬಹಳಷ್ಟು ಮಹಿಳೆಯರು ಈಗಾಗಲೇ ಗೌರ್ಮೆಂಟ್ ಜಾಬ್ಸ್ಗಳು ಆಗ್ತಾ ಇದ್ದಾವೆ. ಮನೆಯಲ್ಲಿ ಮಕ್ಕಳಿಗಾಗಿರ್ಲಿ ಅಥವಾ ಹಿರಿಯ ಮಹಿಳೆಯರು ಇರ್ತಾರೆ, ತಮ್ಮ ಮಕ್ಕಳಿಗೆ ಗೌರ್ಮೆಂಟ್ ನೌಕರಿಗಳಾಗ್ತಾ ಇರ್ತವೆ. ಅದೇ ರೀತಿಯಾಗಿ ಗಂಡಂದಿರಿಗೆ ಆಗ್ತಾ ಇರ್ತವೆ. ಹೀಗಾಗಿ ಅವರಿಗೆ ಈ ಒಂದು ರೇಷನ್ಸ್ ಕಾರ್ಡ್ಗಳು ಕೂಡ ರದ್ದಾಗ್ತಾ ಇರ್ತವೆ. ಅವ್ರು ಏನ್ ಮಾಡಿರ್ತಾರೆ, ಮರೆತು ನಮಗೆ ಗೃಹಲಕ್ಷ್ಮಿ ಹಣ ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಕಾಯ್ತಾ ಕುಂತಿರ್ತಾರೆ. ಸೊ ಗೌರ್ಮೆಂಟ್ ನೌಕರಸ್ಥರಿಗೆ ಈ ಒಂದು ಹಣ ಬರೋದಿಲ್ಲ. ಅದೇ ರೀತಿಯಾಗಿ ಯಾರು ಹೊಸ ಹೊಸ ಮನೆಗಳನ್ನ ಕಟ್ತಾ ಇರ್ತೀರಿ, ಅದು ಕಂದಾಯ ಇಲಾಖೆಯಲ್ಲಿ ರಿಜಿಸ್ಟರ್ ಆಗಿರ್ತದೆ. 1000 ಚದರ ಮೀಟರ್ಕ್ಕಿಂತ ಹೆಚ್ಚಿನ ಸ್ವಂತ ಮನೆಯನ್ನು ಹೊಂದಿರ್ತೀರಿ, ಅಂಥವ್ರದ್ದೆಲ್ಲ ಕೂಡ ಕಂದಾಯ ಇಲಾಖೆಯಲ್ಲಿ ಏನಾಗಿರುತ್ತೆ, ಒಂದು ರಿಜಿಸ್ಟರ್ ಆಗಿರುತ್ತೆ.
ಪಟ್ಟಿಯಲ್ಲಾಗಿರಲಿ ಮತ್ತು ಈ ಕಡೆ ಗ್ರಾಮ ಪಂಚಾಯಿತಿಯಲ್ಲಾಗಿರಲಿ, ಇಲ್ಲಿಂದ ಇನ್ಫಾರ್ಮೇಷನ್ ಕಂದಾಯ ಇಲಾಖೆಗೆ ಹೋಗಿರುತ್ತೆ. ಸೊ ಹೀಗಾಗಿ ಅಲ್ಲಿಂದ ಇನ್ಫಾರ್ಮೇಷನ್ ಆಹಾರ ಇಲಾಖೆ ತೆಗೆದುಕೊಂಡಿರುತ್ತೆ. ಹೀಗಾಗಿ ನಿಮ್ಮ ರೇಷನ್ ಕಾರ್ಡು ರದ್ದಾಗಬಹುದಂತಹ ಚಾನ್ಸಸ್ ಇರುತ್ತೆ, ಅಥವಾ BPL ದಿಂದ APLಗೆ ಕನ್ವರ್ಟ್ ಆಗುವಂತಹ ಚಾನ್ಸಸ್ ಕೂಡ ಇರುತ್ತೆ. ಸೊ ಈ ಎಲ್ಲ ವಿಷಯಗಳನ್ನ ನೀವು ತಲೆಯಲ್ಲಿ ಇಟ್ಕೊಂಡು ನಿಮ್ಮಲ್ಲಿ ಏನು ದೋಷಗಳಿದಾವೆ ಅದನ್ನು ಕಂಡುಹಿಡ್ಕೊಳ್ಳಿ, ತದನಂತರ ಹಣವನ್ನು ಪಡ್ಕೊಳ್ಳಿ. ಯಾಕಂದ್ರೆ ಸುಮಾರು ಮುಂದೆ ಬರ್ತಕ್ಕಂತಹ ಕಂತುಗಳು ಬಹಳಷ್ಟಿದಾವೆ. ಸುಮಾರು ಇಲ್ಲಪ್ಪ ಅಂದ್ರೆ ನೀವು 30-40 ಸಾವಿರ ಹಣವನ್ನು ಕಡ್ಕೊಳ್ತೀರಿ. ಸೊ ಅದೇನು ತಾನಾಗೇನೆ ಬರ್ತಾ ಇರುತ್ತೆ. ಅಂತ ಹಣವನ್ನು ಕಳ್ಕೊಳ್ಳಿಕ್ಕೆ ಯಾರಿಗೂ ಕೂಡ ಇಷ್ಟ ಇರೋದಿಲ್ಲ. ಸೊ ಹೀಗಾಗಿ ಎಲ್ಲರೂ ಕೂಡ ಹಣವನ್ನು ಪಡ್ಕೊಳ್ಬೇಕಂತ ಹೇಳ್ಬಿಟ್ಟು ನಮ್ಮ ಅಭಿಪ್ರಾಯ ಕೂಡ ಇರುತ್ತೆ, ಅದಕ್ಕೋಸ್ಕರ ಹೇಳ್ತಾ ಇರ್ತೀವಿ. ಈಗ 17ನೇ ಕಂತಿನ ಹಣ ಜಮಾ ಆಗ್ಲಿಕ್ಕೆ ಪ್ರಾರಂಭವಾಗಿ, ಸ್ಪೀಡಾಗಿ ಜಮಾ ಆಗ್ಲಿಕ್ಕೆ ಪ್ರಾರಂಭವಾಗಿ 2 ದಿನ ಆಯ್ತು ಅಂತ ಹೇಳ್ಬೋದು. ಈಗ ಎಲ್ಲರ ಖಾತೆಗಳಿಗೆ ಹಣ ಬರ್ತಾ ಇದೆ. ಅದಕ್ಕಾಗಿ 16ನೇ ಕಂತಿನ ಹಣ ಕೂಡ ಸ್ಟಾಪ್ ಆಗಿದೆ ಆಲ್ರೆಡಿ. ಈಗ ಎಲ್ಲರಿಗೂ ಕೂಡ ಜಮಾ ಆಗಿ ಯಾರಿಗೆ ಬಂದಿಲ್ಲ ಈಗಾಗಲೇ ಹೇಳಿದ್ದೀನಿ, ಆ ಕೆಲಸ ಮಾಡಿ. ಇನ್ನು 17ನೇ ಕಂತು ಬಂದವರು 18ನೇ ಕಂತಿಗಾಗಿ ಕಾಯ್ತಾ ಇದ್ರಿ. 18ನೇ ಕಂತಿಗಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಒಂದು ಅಪ್ಡೇಟ್ ಅನ್ನು ಕೊಟ್ಟಿದ್ದಾರೆ. ಮೊದಲು 17ನೇ ಕಂತಿನ ಹಣ ನಾವು ಕ್ಲಿಯರ್ ಮಾಡ್ತೀವಿ, ನಂತರ 18ನೇ ಕಂತಿನ ಹಣವನ್ನ ಬಿಡುಗಡೆ ಮಾಡ್ತೀವಿ ಅನ್ನುವಂತಹ ಸೂಚನೆಯನ್ನ ಕೊಟ್ಟಿದ್ದಾರೆ. ಮೊದಲು ಈಗ 17ನೇ ಕಂತಿನ ಹಣ ಒಂದು ಕ್ಲಿಯರ್ ಆಗ್ಲಿ, ಇಲ್ಲಪ್ಪ ಅಂದ್ರೆ ತಾಂತ್ರಿಕ ದೋಷ ಆಗತ್ತೆ. ಎಲ್ಲ ಕೂಡ ಒಮ್ಮೆಲೆ ನಾವು ಬಿಡುಗಡೆ ಮಾಡಿದ್ರೆ ತಾಂತ್ರಿಕ ದೋಷ ಆಗತ್ತೆ. ಸದ್ಯಕ್ಕೆ ನಮಗೆ ಈಗ 17ನೇ ಕಂತಿನ ಹಣ ಕ್ಲಿಯರ್ ಆದ್ರೆ 18ನೇ ಕಂತಿನ ಹಣ ಅಲ್ಲಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬಂದ್ರೆ ಇನ್ನು ಗ್ರಾಮ ಪಂಚಾಯತಿಗಳಿಗೆ ಹೋಗಿ ಬರ್ಲಿಕ್ಕೆ ಟೈಮ್ ತಗೊಳುತ್ತೆ. ಅದುವರೆಗೂ 17ನೇ ಕಂತಿನ ಹಣ ಮುಗಿಯುತ್ತೆ. ತದನಂತರ ನಾವು 18ನೇ ಕಂತಿನ ಹಣ ಕೂಡ ಹಾಕ್ತೀವಿ ಅನ್ನುವಂತಹ ಸೂಚನೆ ಕೊಟ್ಟಿದ್ದಾರೆ. ಇಲ್ಲಿ 18ನೇ ಕಂತಿನ ಹಣ ಅಂದ್ರೆ ಯಾವ ತಿಂಗಳದಂದ್ರೆ ಜನವರಿ ತಿಂಗಳದ ಹಣ ಆಗತ್ತೆ. ಫೆಬ್ರವರಿ ತಿಂಗಳದು 19ನೇ ಕಂತಿನ ಹಣ ಆಗತ್ತೆ. ಈ ಒಂದು ಮಾರ್ಚ್ ತಿಂಗಳದು 20ನೇ ಕಂತಿನ ಹಣ ಆಗತ್ತೆ. ಇದು ತಲೆಯಲ್ಲಿ ಇಟ್ಕೊಳ್ಬೇಕು ನೀವು. ಅಂದ್ರೆ ಯಾವ ತಿಂಗಳದ ಹಣ ಯಾವ ಕಂತಿನ ಹಣ ಆಗಿರುತ್ತೆ ಅನ್ನುವಂಥದ್ದು ಕೂಡ ನಿಮಗೆ ಗೊತ್ತಿರಬೇಕು. ಈಗ ಯಾವ ಜಿಲ್ಲೆಗಳಿಗೆ ಹಣ ಬಂದಿದೆ, ಯಾವ ಜಿಲ್ಲೆಗಳಿಗೆ ಹಣ ಬರೋದಿದೆ ಅಂತ ಹೇಳೋದಾದ್ರೆ ಗದಗ, ಬಳ್ಳಾರಿ, ಕಲಬುರಗಿ ಬಂದಿದೆ, ಅದೇ ರೀತಿಯಾಗಿ ಹಾಸನಗೆ ಬಂದಿದೆ, ಅದೇ ರೀತಿಯಾಗಿ ಧಾರವಾಡ, ಯಾದಗಿರಿ, ವಿಜಯನಗರ, ಉತ್ತರ ಕನ್ನಡ ಈ ಒಂದು ಕೆಲವೊಂದಿಷ್ಟು ಜಿಲ್ಲೆಗಳಿಗೆ ಆಲ್ರೆಡಿ ಹಣ ಬಂದಿದೆ ಅಂತ ಹೇಳ್ಬೋದು. ಇನ್ನು ಬರಬೇಕಾಗಿರುವಂತಹ ಹಣ ಯಾರ್ಯಾರಿಗಂದ್ರೆ ಶಿವಮೊಗ್ಗ, ಚಿಕ್ಕಮಗಳೂರು, ರಾಯಚೂರು, ಚಿಕ್ಕಬಳ್ಳಾಪುರ, ಚಾಮರಾಜನಗರ, ಮೈಸೂರು, ಅದೇ ರೀತಿಯಾಗಿ ಮಂಡ್ಯ, ಕೊಪ್ಪಳ, ಬೆಳಗಾವಿಗೂ ಕೂಡ ಹಣ ಬಂದಿದೆ. ಇನ್ನು ಬೆಂಗಳೂರು ಗ್ರಾಮಾಂತರಕ್ಕೂ ಕೂಡ ಬಂದಿದೆ. ಇನ್ನು ಬೆಂಗಳೂರು ನಗರಕ್ಕೆ ಹಣ ಬರೋದಿದೆ. ಕೊಡಗು ಜಿಲ್ಲೆಗಳಿಗೂ ಕೂಡ ಹಣ ಬರೋದಿದೆ. ಅದೇ ರೀತಿಯಾಗಿ ಹಾವೇರಿ ಜಿಲ್ಲೆಗೂ ಕೂಡ ಹಣ ಬರೋದಿರುವಂಥದ್ದು. ಅಲ್ಲಿ ಕೂಡ ಸ್ವಲ್ಪ ಜನರಿಗೆ ಬಂದಿದೆ, ಇನ್ನು ಬಹಳಷ್ಟು ಜನ ಬಾಕಿ ಇರುವಂತಹ ಕಾರಣಕ್ಕಾಗಿ ಅಲ್ಲಿ ಕೂಡ ಹಣ ಬರಬೇಕಾಗಿದೆ ಇನ್ನು ಕೂಡ. ಸೊ ನೋಡಿ, ಲೇಟೆಸ್ಟ್ ಆಗಿ ಇಷ್ಟು ಅಪ್ಡೇಟು ನಮಗೆ ಬಂದಿತ್ತು, ತಿಳಿಸಿದೀವಿ. ಸೊ ಏನೇ ಕ್ವಶನ್ಸ್ ಕ್ವೈರೀಸ್ ಕೇಳೋದಿದ್ರೆ ಸಹಿತ ಡಿಸ್ಕ್ರಿಪ್ಷನಲ್ಲಿ ವಿಡಿಯೋ ಲಿಂಕ್, ಒಂದು Instagram ಲಿಂಕ್ ಇರುತ್ತೆ. ಸೊ ಅಲ್ಲಿಂದ ನನಗೆ ಮೆಸೇಜ್ ಮಾಡಿ, ನಾನು ಸಪ್ರೇಟಾಗಿ ನಿಮಗೆ ಮಾಹಿತಿ ಕೊಡ್ತೀನಿ, ಮೆಸೇಜ್ ಮಾಡಿ ತಿಳಿಸ್ತೀನಿ. ಇಷ್ಟು ಅಪ್ಡೇಟ್ ನಿಮ್ಗೆ ಸಿಕ್ಕಿದ್ರೆ ನೆಕ್ಸ್ಟ್ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್ ಫ್ರೆಂಡ್ಸ್.